ಮುಳುಬಾಗಿಲಿನ ಸಮಸ್ತ ನಾಗರಿಕರಿಗೆ ನಮಸ್ಕಾರಗಳು ಇವತ್ತಿನ ದಿವಸ ನಮ್ಮ ಮುಳುಬಾಗ ತಾಲೂಕಿನಲ್ಲೇ ನಾಳೆ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರರ ಬುಧವಾರ ಒಂದು ವಿಶಿಷ್ಟವಾದಂತಹ ದಿನ ಕಾರಣ ಏನಪ್ಪ ಅಂದರೆ ಈ ಈಗಾಗಲೇ ತಮ್ಮೆಲ್ಲರಿಗೂ ಮಾಧ್ಯಮಗಳ ಮೂಲಕ ಹಾಗೂ ಜಾಗೃತಿಗಳ ಮೂಲಕ ವಿಷಯ ಗೊತ್ತಿರುತ್ತೆ ಶ್ರೀ ಆದಿನಾರಾಯಣ ಚಾರಬಲ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಪಕ್ಷಾತೀತವಾಗಿ ಯಾವುದೇ ಒಂದು ರಾಜಕೀಯವಿಲ್ಲದೆ ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮ ಇದೆ ಆ ಕಾರ್ಯಕ್ರಮಕ್ಕೆ ನಮಗೆ ಮೆಚ್ಚುಗೆ ಆಯಿತು ಯಾಕಂದರೆ ನಾವು ನೋಡ್ತಾ ಇರ್ತೀವಿ ಈ ನಮ್ಮ ಪೊಲೀಸ್ ಇಲಾಖೆಯವರು ಈ ಹೆಲ್ಮೆಟ್ ಇರೋ ಹಳ್ಳಿಗಳಿಂದ ಮತ್ತು ನಮ್ಮ ನಗರದಲ್ಲೂ ಸಹ ಓಡಾಟ ಮಾಡ್ತಾ ಇರ್ತಾರೆ ಅಂತ ಕಡೆ ಅವರು ನಿಲ್ಲಿಸಿ ಐನೂರು ರೂಪಾಯಿ ಜುಲ್ಮಾನೆ ಹಾಕ್ತಾರೆ ಸೊ ಇದು ಬಹಳಷ್ಟು ದಿನಗಳಿಂದ ನಡೆದು ಬರ್ತಾ ಇದೆ ಆದ್ದರಿಂದ ನಮ್ಮ ಶ್ರೀ ಆದಿನಾರಾಯಣರವರು ಅವರ ಒಂದು ಶ್ರೀ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಈ ಒಂದು ಎಲ್ರಿಗೂ ನಮ್ಮ ತಾಲೂಕಿನಲ್ಲಿ ಯಾರು ದಂಡ ಕಟ್ಟಬಾರ್ದು ಎಲ್ರಿಗೂ ಅವರ ಒಂದು ಗಾಡಿ ಮತ್ತು ಬಾಡಿ ಎರಡೂ ಕ್ಷಮವಾಗಿರಬೇಕು ಅಂತ ಹೇಳಿಬಿಟ್ಟು ಅದೊಂದು ದೃಷ್ಟಿ ಇಟ್ಕೊಂಡು ಒಂದು ಉಚಿತವಾಗಿ ನಮ್ಮ ಮುಳಬಾಗಿಲಿನ ಸಮಸ್ತ ನಾಗರಿಕರಿಗೆ ಇದರಲ್ಲಿ ಯಾವುದೇ ಪಕ್ಷಭೇದ ಇಲ್ಲ ಯಾವುದೇ ರಾಜಕೀಯ ಇಲ್ಲ ಎಲ್ಲಿ ಜಾತಿ ಭೇದ ಇಲ್ಲ ಎಲ್ಲರೂ ಸಹ ಮುಳಭಾಗ್ಲಿನ ಎಲ್ಲರೂ ಅಣ್ಣ ತಮ್ಮಂದರು ಅಕ್ಕ ತಂಗಿದ್ರು ಯಾರು ದ್ವಿಚಕ್ರ ವಾಹನ ಹೊಂದಿದಾರೋ ಅವರು ಬಂದು ಯಾವುದೇ ಇಲ್ಲೇ ಕಂಡೀಷನ್ ಅಪ್ಲೈ ಇಲ್ಲ ಎಲ್ಲರೂ ಸಹ ಮತ್ತೆ ಯಾವ ರೀತಿ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ ಅಂತಂದರೆ ನಿಜವಾಗ್ಲೂ ಭಾಳಷ್ಟು ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ದಾರೆ ಈ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಬಂದು ಇಲ್ಲೇನು ಕಾಯಬೇಕಪ್ಪ ನಮ್ಮ ಸಮಯ ಹಾಳಾಗುತ್ತೆ ವ್ಯರ್ಥ ಆಗುತ್ತೆ ಅನ್ನೋದಿಲ್ಲ ಸುಮಾರು ಒಂದು ಐವತ್ತು ಕೌಂಟರ್ಗಳು ಮಾಡಿದ್ದಾರೆ ಬರೋದು ತಗೋಳೋದು ಹೋಗ್ತಾ ಇರೋದು ಎರಡೇ ಎರಡು ನಿಮಿಷದ ಕೆಲಸ ದಯವಿಟ್ಟು ನಾಳೆ ಮುಳವಾರಿನ ಸಮಸ್ತ ದ್ವಿಚಕ್ರ ವಾಹನ ಹೊಂದಿರುವವರು ದಯವಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ಒಂದು ಗಾಡಿ ಮತ್ತು ಬಾಡಿ ಎರಡರೂ ರಕ್ಷಣೆ ಮಾಡ್ಕೊಳ್ಳೋಕ್ಕೆ ನಮ್ಮ ಆರ್ಯವರು ಏನು ಕರೆ ಕೊಟ್ಟಿದ್ದಾರೆ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತ ಹೇಳಿಬಿಟ್ಟು ನಾನು ಮುಳವಾರಿನ ಸಮಸ್ತ ನಾಗರಿಕರಲ್ಲಿ ಬೇಡ್ಕೊಳ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಕೆಲಸಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ ಶ್ರೀ ನಮ್ಮ ಆದಿನಾರಾಯಣವರು ಇವರಿಗೆ ನಮ್ಮ ಬೆಂಬಲ ನಿರಂತರವಾಗಿರುತ್ತೆ ಹೀಗೆ ನಾವು ಅವ್ರಿಗೆ ಬೆಂಬಲ ಕೊಡ್ತಾ ಇನ್ನು ಮುಂದಿನ ದಿನಗಳಲ್ಲಿ ಅವ್ರ ಜೊತೆ ನಾವು ಇರ್ತೀವಿ ಅಂತ ಹೇಳಿಬಿಟ್ಟು ಈ ಒಂದು ಸಭೆಯ ಮೂಲಕ ಈ ಒಂದು ಕಾರ್ಯಕ್ರಮದ ಮೂಲಕ ನಾವು ಆಶ್ವಾಸನೆ ಕೊಡ್ತಾ ಇದ್ದೀವಿ ಅವ್ರ ಜೊತೆ ನಾವು ನಿರಂತರವಾಗಿರ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ ಜಯ ಹಿಂದ್ ಜಯ ಕರ್ನಾಟಕ ಮಾತೆಮುಖಿ ಸೇವೆ ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ ನಮ್ಮ ವಿ ಆದಿನಾರಾಯಣರವರು ಅವರಿಗೆ ನಾವು ಕನ್ನಡ ರಕ್ಷಣಾ ವೇದಿಕೆಯ ವತಿಯಿಂದ ಅವರ ಜೊತೆ ನಾವು ಇರ್ತೀವಿ ಸಮಾಜಮುಖಿ ಕೆಲಸ ಮಾಡೋರು ಯಾರೇ ಇರಲಿ ನಾವು ಅವ್ರ ಜೊತೆ ನಾವು ಇರ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀವಿ ಅಷ್ಟೇ ಅಲ್ಲದೆ ಮುಂದಿನ ದಿನಗಳಲ್ಲಿ ನಾವು ಇವ್ರ ಜೊತೆ ಇದ್ದು ಇವರಿಗೆ ಬೆಂಬಲ ಕೊಡಕ್ಕೆ ನಾವು ಎಲ್ಲರೂ ತಯಾರಿದ್ದೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಜೈ ಹಿಂದ್ ಜಯ ಕರ್ನಾಟಕ ಮಾತೆ ಭಾರತ ಮಾತೆಯನ್ನು ನೆನೆಯುತ್ತಾ ಇವತ್ತು ಈ ಮುತ್ಸಂಜೆಯ ಒಂದು ವೇದಿಕೆಯಲ್ಲಿ ಸುಮಾರು ಗಣ್ಯರು ಸೇರೋರೆ ಅದಕ್ಕೆ ಕಾರಣ ನಮ್ಮ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮದ ಅಂಗವಾಗಿ ಇವರೆಲ್ಲರೂ ಸೇರೋರೆ ಹೆಲ್ಮೆಟ್ ಅಂದರೆ ಕೇವಲ ತಲೆಗೆ ಹಾಕುವ ಒಂದು ಒಂದು ವಸ್ತು ಅಲ್ಲ ಹೆಲ್ಮೆಟ್ ಒಂದು ಜೀವವನ್ನು ಉಳಿಯುತ್ತೆ ಫ್ಯಾಮ್ಲಿ ಒಂದು ವೆಹಿಕಲಲ್ಲಿ ಪ್ರಯಾಣ ಮಾಡುವಾಗ ಒಂದು ಅಪಘಾತ ಆದರೆ ಮೊದಲು ತಲೆಗೆ ಪೆಟ್ಟಾಗೋದು ಅಂಥ ಒಂದು ಹೆಲ್ಮೆಟನ್ನು ನಮ್ಮ ಆದಿನಾಯನ ಸಾರವರು ವಿತರಣೆ ಮಾಡ್ತಾವ್ರೆ ಅವರಿಗೆ ವೃತ್ತಪೂರ್ವ ಪೂರ್ವಕವಾಗಿ ನಮ್ಮ ಎಲ್ಲ ಕನ್ನಡಿಗರ ಪರವಾಗಿ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಹಾಗೆಯೇ ಅವರು ಸುಮಾರು ಕಾರ್ಯಕ್ರಮಗಳನ್ನು ಕೊಡ್ತಾವ್ರೆ ಇಂಥ ಒಂದು ಸಮಾಜ ಸೇವಕರಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಎಂದಿಗೂ ಅವ್ರ ಇದ್ದು ಅವರು ಸಹಾಯ ಮಾಡುತ್ತಾ ಅವರು ನಿರಂತರವಾಗಿ ಈ ಕಾರ್ಯಕ್ರಮಗಳು ಮಾಡ್ತಾವ್ರೆ ಅದು ನಮಗೆ ತುಂಬ ಮೆಚ್ಚುಗೆ ಆಗಿದೆ ಹಾಗಾಗಿ ನಾವು ಅವ್ರ ಜೊತೆಯಲ್ಲಿದ್ದು ಅವ್ರನ್ನ ಸಹಾಯ ಮಾಡುತ್ತಾ ಮುಂದಿನ ದಿನಗಳಲ್ಲೂ ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ಯಾವುದೇ ಒಂದು ಸಮಾಜ ಸೇವೆ ಆಗಲಿ ಅವ್ರ ಇದ್ದು ನಾವು ಬೆಂಬಲವನ್ನು ಕೊಡ್ತೀವಿ ಎಂದು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತೊಂದು ನಮ್ಮ ಆದಿನಾಯನ ಅವ್ರ ಬಗ್ಗೆ ಹೇಳೋದಕ್ಕೆ ತುಂಬ ಕಮ್ಮಿನೇ ಅವರು ಯಾವುದು ಜಾತಿ ಭೇದ ಭಾವ ಯಾವುದು ನೋಡಲ್ಲ ಬಡವ ಆಗಲಿ ಶ್ರೀಮಂತ ಆಗಲಿ ಅವನ್ನು ಯಾವತ್ತೂ ಅವರು ಪರಿಗಣಿಸಿಲ್ಲ ಎಲ್ಲರೂ ಒಂದೇ ಸಮಾನ ಒಂದೇ ಭಾವನೆಯಿಂದ ನೋಡಿ ಇವತ್ತು ಅವರು ನಮ್ಮ ತಾಲೂಕಲ್ಲಿ ನಿರಂತರವಾಗಿ ಸಮಾಜ ಸೇವೆಯನ್ನು ಮಾಡ್ತಾವ್ರೆ ಅವರಿಗೆ ಎಲ್ಲ ನಮ್ಮ ಕನ್ನಡಿಗರ ಪರವಾಗಿ ಕೃತಜ್ಞತೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಇನ್ನೂ ಹೇಳೋದು ಹೆಚ್ಚಾಗಿದೆ ಬಟ್ಟು ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ ಬಟ್ ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ